ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಮೊದಲಿಗೆ ಇವಾಗ ಹೊಸ್ಲಿಗೆಲ್ಲ ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಟು ತುಳಸಿ ಕಟ್ಟೆ ಹತ್ರ ರೆಡಿ ಮಾಡಿ ನಂತರ ಮನೆ ಒಳಗಡೆ ಹೋಗಬೇಕು. ಅದೇ ಮೊದಲನೇ ಕೆಲಸ ಮಾಡ್ತಿರೋದು ನಾನು ಇವತ್ತು. ನಾನು ಹೊಸ್ಲಿಗೆ ಇಡೋ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಸಪ್ರೇಟಾಗಿ ಇದರಲ್ಲಿ ಇಟ್ಕೊಬಿಡ್ತೀನಿ ನೋಡಿ ಇಲ್ಲಿ. ಏನು ಮಾಡ್ತಿದ್ಯಾ ಕೋಶ್?
ಬರೀತಾ ಇದ್ದೀನಿ.
ಏನು ಬರೀತಿದ್ಯಾ?
ಇದು 1 2 5 6 2 6 7 2 6 7 10 ಅಷ್ಟೇ.
ಹೌದಾ? ಬರಿ ಬರಿ, ಬೇಗ ಬರಿ. ನೀಟಾಗಿ ಬರಿ.
ಇತ್ತಕಮ್ಮ ಸ್ಕೇಲ ಕರೆಕ್ಟಾಗುತ್ತೆ.
ಕೌಂಟ್ ಮಾಡ್ಕೊಂಡು ಬರಿ, ಸ್ಕೇಲಾಗಿ ಬೇಡ, ಕೈಯಲ್ಲೇ ಬರಿ. ತುಳಸಿ ಕಟ್ಟೆಗೆ ಸ್ವಲ್ಪ ರೆಡಿ ಮಾಡ್ಬಿಟ್ಟು ಬರ್ತೀನಿ.
1 2 3 4.
ತುಳಸಿ ಕಟ್ಟೆ ಮುಂದೆ ಏನು ದೊಡ್ಡದಾಗಿ ರಂಗೋಲಿ ಹಾಕಲ್ಲ, ಚಿಕ್ಕದಾಗಿ ರೆಡಿ. ನಡಿ ಕುಷ್ಮಾ, ಯಾಕೆ ಅಲ್ಲ ಖುಷ್ಕೊಡ್ರಿ, ನಡ್ರಿ, ನಡಿ ಬರೀ ನಡಿ. ಮೊಮ್ಮ ಹೇಳ್ಕೊ ನೋಡಲ್ಲಿ ಮುರಿದಾಗ್ತಿದೆಯಲ್ಲ ಯಾಕೆ? ಎಲ್ಲಕ್ಕೂ ನೀರು ಹಾಕಿದ್ದಾನೆ. ಇದು ಬುಜ್ಜಿ ಬೇಬಿ ಕೊಟ್ಟಿರೋದು ಸಸಿ. ಏನು ಕೊಟ್ಟರು ಬುಜ್ಜಿ ನಿಂಗೆ ಅದನ್ನ? ಏನು ಮಾಡಿದೆ ಅಂತ ಕೊಟ್ಟರು ಸಸಿನ? ಸ್ಕೂಲಿಂದ ಏನು ಕೊಟ್ಟಿದ್ದಾರೆ?
ನನ್ನ ಹತ್ರ ಇದಿಲ್ವಲ್ಲ.
ಅದಕ್ಕೆ ಕೊಟ್ರಾ?
ನಮ್ಮ ಫ್ರೆಂಡ್ಗೂ ಕೊಟ್ಟು.
ಹೌದಾ?
ನನ್ನ ಹತ್ರ ಮಾತ್ರ.
ಅದಕ್ಕೆ ಡೈಲಿ ನೀನು ಏನು ಮಾಡ್ತೀಯಾ? ನೀರು ಹಾಕ್ತೀಯಲ್ವಾ? ಇವಾಗ ಬಂದು ಸ್ಕೂಲಿಂದ ನೀರು ಹಾಕಿ ಇಲ್ಲೆಲ್ಲ ಒರೆಸಿದ್ದಾನೆ. ಯಾಕೆಂದರೆ ಎಲ್ಲ ಗಲೀಜು ಮಾಡಿದ್ದಾನಲ್ಲ ನೀರು ಜಾಸ್ತಿ ಹಾಕ್ಬಿಟ್ಟು, ಅದಕ್ಕೋಸ್ಕರ ಒರೆಸಿದ್ದಾನೆ.
ಮಮ್ಮ, ಅದಕ್ಕೆ ಸ್ವಲ್ಪ ಹಾಕ್ಬೇಕಿದ್ದಕ್ಕೆ.
ಹೌದು ಹೌದು, ನಾನು ಸ್ವಲ್ಪ ಸ್ವಲ್ಪನೇ ಹಾಕೋದು. ಅಂದರೆ ಗಿಡಕ್ಕೆಲ್ಲ ನೀರು ಹಾಕೋದು ಅವನೇನೆ ನಮ್ಮನೆ. ಬಿಡು, ತಗೋ ಚೊಂಬು ತಗೋ, ಹಿಡ್ಕೊ, ನಡಿ ಕೋ, ನಡಿ ನಡಿ. ಮಮ್ಮಲ್ಲಿ ಹೇಳ್ಕೊಡ್ತಾ ಇದ್ದಾನೆ, ಓದ್ ಬಾ.
ಆಯ್ತು ನಂದು.
ಬೇಗ ಬಾ. ಇಲ್ಲಿ ನೋಡಿ ಶೈಲು. ಹೈ ಶೈಲು.
I mummy.
ಪಾಪು ಹತ್ರ ನಮ್ಮನೆಯವರು ಇದ್ದಾರೆ. ಬುಜ್ಜಿ ಬೇಬಿಗೆ ಬರ್ಸ್ತಾ ಇದ್ದಾಳೆ. ಯಾಕೆ ಅಂದರೆ ಬುಜ್ಜಿ ಬೇಬಿಗೆ ಬರ್ಸೋಳು ಶೈಲುನೇ, ಇನ್ಯಾರೂ ಇಲ್ಲ ನಮ್ಮನೇಲಿ ಹೇಳ್ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ ಅವ್ನು ರೂಮ್ಗೆ ಹೋಗ್ತಾ ಇದ್ದಾನೆ. ಇವು ಖುಷು ಖುಷ್ ಎಲ್ಲಿಗೆ ಓಡೋಗ್ತಿದ್ದೆ ನೀನು ನನಗೆ? ಹಾಂ, ಪಾಪು ಇದ್ದಾನೆ, ಮಲಗಿದ್ದಾನೆ. ಮಮ್ಮ ಬಾ, ಬಂದು ಇದು ಮಾಡ್ಬಾ. ಅವ್ನು ಸ್ಕೂಲಿಂದ ಬಂದ ತಕ್ಷಣ ಮಲಗಿಬಿಡ್ತಾನೆ. ಇವತ್ತು ಬಿಸಿ ಬಿಸಿ ಸ್ನಾನ ಮಾಡಿಸ್ದೆ. ಯಾಕೆಂದರೆ ಇವತ್ತೆಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ತಿರೋದೆ 5 ಗಂಟೆ ಮೇಲೇ. ಯಾಕೆ ಅಂದರೆ ನನಗೂ ಸ್ವಲ್ಪ ತಲೆನೋವು ಅಂತ ಮಲಗಿದೆ. ಈಗ ಇವತ್ತು ಸಾಯಂಕಾಲದ ಮೇಲೆ ಶೈಲುಗೆ ಸ್ನಾನ, ಪಾಪುಗೆ ಸ್ನಾನ, ಬುಜ್ಜಿ ಬೇಬಿಗೆ ಸ್ನಾನ, ನಾನು ಸ್ನಾನ ಮಾಡ್ಕೊಂಡು ಬಂದು ಇದೆಲ್ಲ ರೆಡಿ ಮಾಡ್ತಿರೋದು. ಸಂಜೆ ಪೂಜೆ, ಬೆಳಗ್ಗೆ ಪೂಜೆ ಅಂತೂ ಅಲ್ಲ. ಇವಾಗ ಹೋಗಿ ಬೇಗ ಬೇಗ ದೇವ್ರ ಮನೆ ಕ್ಲೀನ್ ಮಾಡಬೇಕು ನಾನು. ಸರಿ, ಒಂದು ಸಲ ತೋರಿಸ್ತೀನಿ ಬನ್ನಿ. ನಮ್ಮ ಮನೆಯವ್ರು ಪಾಪು ಹತ್ರ ಇದ್ದಾರೆ. ನೋಡಿ ಇಲ್ಲಿ ಕುಂತಿದ್ದಾರೆ ಸ್ವಾಮಿಗೌಡರು. ಮೊಮ್ಮಗನ ನೋಡಿಕೊಂಡು ಇವ್ರು ಕುಳಿತಿದ್ದಾರೆ. ಯಾಕಂದರೆ ಬುಜ್ಜಿ ಬೇಬಿ ಹತ್ರ ಒಬ್ಬರು ಅವನಿಗೆ ಟೈಮ್ ಕೊಡಲೇಬೇಕು, ಓದಿಸ್ಬೇಕು. ಹಾಗಾಗಿ ಪಾಪು ಹತ್ರನೂ ಒಬ್ರು ಇರಬೇಕಲ್ವ, ರೂಮಲ್ಲಿ ಪಾಪು ಒಬ್ಬರೇ ಬಿಡೋಕ್ಕಾಗಲ್ಲ ಅಂತೇಳಿ ನಮ್ಮ ಮನೆಯವರು ಮೊಮ್ಮಗನ ನೋಡ್ಕೊಂಡು ಕುಂತಿದ್ದಾರೆ. ಇವತ್ತು ಕರೆಂಟ್ ಬೇರೆ ಹೋಗಿದೆ ಸಂಜೆ ಮೇಲೆ. ಇವಾಗ ಇದು ಹಳೆ ಹೂವು ಎಲ್ಲ ತೆಗೆದಾಕಿ ಹೊಸ್ದಾಗಿ ಹೂವು ಎಲ್ಲ ಮುಡಿಸಿ ದೇವ್ರ ಮನೆಯೆಲ್ಲ ಬೇಗ ಬೇಗ ರೆಡಿ ಮಾಡಿ ದೀಪ ಹಚ್ಚಬೇಕು. ಇನ್ನೇನೋ ಸಂಜೆ ಆಗ್ಬಿಡುತ್ತೆ, 6 ಗಂಟೆ ಆಗ್ಬಿಡುತ್ತೆ. ಹಾಗೆ ಸ್ವಲ್ಪ ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡ್ತೀನಿ. ಎಲ್ಲ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿದೆ.
ನಾನು ಕೊಟ್ಲ.
ಇರಪ್ಪ. ಇದು ದೇವಸ್ಥಾನದ ಪ್ರಸಾದ.
ಉಡುಪಿ ಶ್ರೀಕೃಷ್ಣ.
ಉಡುಪಿ ಶ್ರೀಕೃಷ್ಣ ಪರಮಾತ್ಮನ ಪ್ರಸಾದ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತು ಇದು ಅಲ್ಲೇ ಕೊಟ್ಟಿರೋದು, ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಕೊಟ್ಟಿರೋದು.
ಅಲ್ಲೇ ಕೊಟ್ಟಿರೋದು.
ಇವನಿಗೆಲ್ಲ ಗೊತ್ತಿವನಿಗೆ. ಪ್ರಸಾದ. ಹೋಗ್ ಪೂಜೆ ಮಾಡ್ತೀಯಾ? ದೇವಸ್ಥಾನದ ಪ್ರಸಾದ. ಶ್ರೀಕೃಷ್ಣ ಸ್ವಾಮಿ ಪ್ರಸಾದ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ನಂತಂದೆ.
ನೀನು ಈ ಕಡೆ ಬಾ, ಕೈ ತೆಗಿ.
ಪಂಚಕಜ್ಜಾಯ ಪ್ರಸಾದ. ಕೊನೆಗೆ ಹೊಂಬಾಳೆ ಪ್ರಸಾದ.
ಅದು ಪ್ರಸಾದನ ತಿನ್ನಕ್ಕ?
ಹ್ಞೂ.
ತಿನ್ನ ಪ್ರಸಾದನ ಇದು?
ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ನೀನು ಇದ್ಬಿಟ್ರೆ ಸೈಲೆಂಟಾಗಿ ನನಗೆ ತುಂಬ ಇದಾಯ್ತದ ಬುಜ್ಜಿ. ಕೊಡುವಲ್ಲಿ ಮಮ್ಮನ ಕೈಗೆ. ಕರೆಂಟ್ ಇರಲಿಲ್ಲ ಸದ್ಯ, ಇವಾಗಾದರೂ ಬಂತು.
ಈಗ ನನಗೆ
ಸಾಕು ಬಿಡು, ಎಲ್ಲ ವೇಸ್ಟ್ ಮಾಡಬಾರ್ದು. ಪ್ರಸಾದ ಎಲ್ಲ ತುಳಿದು ಹಾಳು ಮಾಡಬೇಡ ಬುಜ್ಜಿಮ್ಮ. ತಗೊಂಡು ಸ್ವಲ್ಪ ತಿನ್ಕೊಂಡು ಚೆಲ್ಲಿದ್ರೆ ಕ್ಲೀನಾಗಿ ಎತ್ಕೊಂಡು ಕೈ ತೊಳಿ.
ಇದು ಕೊಡು, ಅದು ಕೊಡು.
ಹಾಕೊಡುವ, ಸ್ವಲ್ಪ ಸ್ವಲ್ಪ ಹಾಕೊಡುವ. ಹ್ಞೂ, ಅದಂತ ಕೊಡ, ಸ್ವಲ್ಪ ಜಾಸ್ತಿಯಾಗಿ ಕೊಡು ಅವನಿಗೆ.
ಜಾಸ್ತಿ ಹಾಕೊಡು ಸ್ವಲ್ಪ.
ಅಯ್ಯೋ, ಜಾಸ್ತಿಯಾಗಿ ಆದರೆ ಎಷ್ಟು ಬುಜ್ಜಿ?
ಅಷ್ಟು.
<laughs>
ಬರಬಾರ್ದು ಅದು ಕೈ.
ಅಮ್ಮಮ್ಮ ಎಷ್ಟು ಕೊಡ್ತು ಅಷ್ಟು.
ಕೊಡವ ಕೊಡವ, ಮೂರು ಕೊಡವ. ಸಾಕಾ? ಸಮಾಧಾನ ಆಯ್ತಾ?
ಇಲ್ಲ.
ಆ ಹ್ಞೂ ಅಂತ ಹೇಳ್ತಾನೆ.
ಫೋನ್ ಕೊಡು ನಾನು.
ಕೊಡ್ತೀನಿ, ತಾತ ಕೊಡ್ತೀನಿ.
ಅನ್ಬಾರ್ದು, ಡ್ಯಾಡಿ ಕೊಡ್ಬಾ.
ನಂದು ನಂದಿಲ್ಲ ಐತೆ.
ಇವತ್ತು ನಮ್ಮನೆ ಬೀಟ್ರೂಟು ಮತ್ತು ಸ್ವಲ್ಪ ಕ್ಯಾರೆಟ್ ಎರಡನ್ನೂ ಹಾಕ್ಬಿಟ್ಟು ಗೊಜ್ಜು ಮಾಡ್ತಾಯಿದ್ದೀನಿ. ಇದೊಂಥರ ರೈಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು. ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಮಾತ್ರ. ಒಂದು 2-3 ನಿಮಿಷ ತಗೊಳುತ್ತೆ ಅಷ್ಟು ಫ್ರೈ ಮಾಡಿದ್ರೆ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಘಮ ಘಮ ಅನ್ನುತ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಹೇಳ್ತಾರೆ ಬಾಣಂತಿಯರಿಗೆ ಬೀಟ್ರೇಟ್ ಕೊಡಬಾರ್ದು, ಊದ್ಕೊಬಿಡ್ತಾರೆ, ದಪ್ಪ ಆಗ್ಬಿಡ್ತಾರೆ, ಶೀತ ಅಂತ. ಯಾವುದೇ ಕಾರಣಕ್ಕೂ ಇಲ್ಲ. ಬಾಣಂತಿಯರಿಗೆ ಬೀಟ್ರೇಟ್ ಕೊಡೋದ್ರಿಂದ ತುಂಬ ಒಳ್ಳೆಯದು, ಎಲ್ಗೂ ದಪ್ಪ ಆಗಲ್ಲ. ಅವ್ರಿಗೆ ವೆಜಿಟೇಬಲ್ಸ್ ಎಲ್ಲ ಎಷ್ಟು ಕೊಡ್ತೀವಿ ಅಷ್ಟು ಕೂಡ ತುಂಬ ಒಳ್ಳೆಯದು ಬಾಣಂತಿಯಲ್ಲಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ನಮ್ಮ ಮನೆ ದೋಸೆ ಮತ್ತು ಪಲ್ಯ, ಕುರ್ಮ. ಅಂದರೆ ಎಲ್ಲ ವೆಜಿಟೇಬಲ್ಸ್ ಕೂಡ ಹಾಕಿದ್ದೀನಿ. ಹೆಲ್ದಿಯಾದ ಒಂದು ಕುರ್ಮ ಮಾಡ್ಕೊಂಡಿದ್ದೆ ನೋಡಿ. ಬಟಾಣಿ ಮತ್ತು ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿ ಸೂಪರಾಗಿರೋ ಒಂದು ಕುರ್ಮ ಮಾಡಿದ್ದೀನಿ, ದೋಸೆ ಮಾಡಿದ್ದೀನಿ. ಮೊದಲಿಗೆನೇ ಬುಜ್ಜಿ ಬೇಬಿ ಕೊಡಬೇಕು. ನಮ್ಮ ಖುಷ್ಗೌಡ್ರು ರೆಡಿ, ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿನಾ? ಅದೇ ಅದು ಅಂತ ಬಾಯ್ ಬಿಡ್ತಾ ಇರೋದು. ಅವ್ರನ್ನ ಬೆಳಗ್ಗೆ ಬೆಳಗ್ಗೆ ಏಳಿಸ್ಬಿಟ್ಟಿರ್ತೀವಲ್ವಾ, ಒಂಥರ ಅನ್ನಿಸ್ತಾ ಇರುತ್ತೆ ಅಲ್ವ ಕುಷ್ಮಾ? ಹ್ಞೂ, ಇಷ್ಟ ಆಯ್ತಾ? ಬೆಳಗ್ಗೆನೇ ಬಂದು ಕೇಳ್ತಿದ್ದೀನಿ, ಏನಮ್ಮಮ್ಮ ಮಾಡಿದೀಯಾ, ಗಮ್ಮ ಅಂತ ಇದೆ, ಫುಲ್ಲು ಚಿಕನ್ ಥರ ಅಂತ ಇದ್ದಾನೆ. ಚಿಕನ್ ಅಲ್ಲ, ಇದು ಕುರ್ಮ. ಬಂದೇ ತಿಂತಾಯಿರು, ಓಕೆ? ತಿನ್ಸ್ಕೊಡ್ಬೇಕಾ? ತಿಂತೀಯೋ? ತಿನ್ಸ್ಕೊಡ್ಬೇಕು, ಅವನೇ ತಿನ್ನಲ್ಲ. ಓಕೆ, ಒಂದೇ ಒಂದು ನಿಮಿಷ ಬಂದೇ ಇರು.